Wednesday afternoon vlog. ಇಲ್ಲಿ ನಾನು ಅಕ್ಕಿನ ನೆನೆ ಹಾಕಿಟ್ಟಿದ್ದೀನಿ. ಇದನ್ನು ಎರಡು ದಿವಸ ಆಯಿತು ಇದು ನೆನೆ ಹಾಕಿ ನೀರು ಚೇಂಜ್ ಚೇಂಜ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಇವಾಗ ನೀರನ್ನೆಲ್ಲ ಸೋರಿಸ್ಕೊಂಡು ನೀರೆಲ್ಲ ಪೂರ್ತಿ ಹಿಂಗೋದ್ಮೇಲೆ ಇದನ್ನು ಸ್ವಲ್ಪ ನಾನು ಹಾರಕ್ಕಿಡ್ತೀನಿ. ಏನಕ್ಕಂದರೆ ಇದು ನಾನು ಕಜ್ಜಾಯ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಜ್ಜಾಯ ಅಂದರೆ ನಮ್ಮನೇಲಿ ಎಲ್ ನಮ್ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಸ್ವಲ್ಪ ಬಟ್ಟೆ ಮೇಲೆ ಹಾರಕ್ಕಿಟ್ಕೊಳ್ತೀನಿ. ಇದು ಸ್ವಲ್ಪ ತೇವಾಂಶ ಎಲ್ಲ ಸ್ವಲ್ಪ ಡ್ರೈ ಆಗಬೇಕು, ಸ್ವಲ್ಪ ಹಸಿ ಇದ್ದರೆ ಸಾಕು. ಅದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಪೌಡ್ರ್ ಮಾಡಿಕೊಂಡು ಸಾಣಿಸ್ಕೊಳ್ತೀನಿ. ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಎಳ್ಳು ಮತ್ತು ಗಸಗಸೆ ಸ್ವಲ್ಪ ಸ್ವಲ್ಪ ಫ್ರೈ ಆಗಬೇಕು, ಫ್ರೈ ಮಾಡಿ ಇಟ್ಕೊಳ್ತೀನಿ. ಈ ಹಿಟ್ಟು ಆರಬಾರ್ದು, ಥಂಡಿ ಆರಬಾರ್ದು ಅಂತಾರೆ, ಸ್ವಲ್ಪ ಹಾಗೆಯೇ ಥಂಡಿ ಇರಬೇಕು ಅಲ್ಲಿವರೆಗೂ. ಹಾಗಾಗಿ ಅದಕ್ಕೆ ಒಂದು ಟವಲ್ ಹಾಕಿ ಮುಚ್ಚಿಟ್ಕೊಳ್ತೀನಿ. ಇಲ್ಲೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ ಹಂಚಿಗೆ. ಇಲ್ಲಿ ನಾನು ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೆ, ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪು ಬೆಲ್ಲ ಹಾಕ್ಕೊಂಡು ಕರಗಿಸ್ಕೊಳ್ತೀನಿ. ಇದು ಚೆನ್ನಾಗಿ ಕರಗಿದ ಮೇಲೆ ಇದು ಒಂದು ಎಳೆ ಪಾಕ ಬರಬೇಕು. ಆ ಪಾಕ ಬರು ಬರಬೇಕು ಬರೋ ಒಂದು ಸ್ವಲ್ಪ ಮುಂಚೆ ಸ್ವಲ್ಪ ನೋಡ್ಕೊಳ್ತೀನಿ ಒಂದು ಕಪ್ಪಲ್ಲಿ ಪಾಕ ಬಂದಿದೆಯಾ ಇಲ್ಲ ಅಂತ. ಇದು ಲಾಸ್ಟ್ ಲಾಸ್ಟಿಗೆ ಬೇಗ ಬೇಗ ಆಗೋಗ್ಬಿಡುತ್ತೆ, ಹಾಗಾಗಿ ಫ್ಲೇಮ್ನ ಲೋ ಆಗಿ ಇಟ್ಕೊಂಡಿದ್ದೀನಿ. ಇದು ಇನ್ನೊಂದು ಚೂರು ಬರಬೇಕಷ್ಟೇ. ನಾವಿಲ್ಲಿ ನೋಡ್ತಾ ಇದ್ದಷ್ಟರಲ್ಲಿ ಅದು ಆಗೋಗ್ಬಿಡುತ್ತೆ ಆ ಕಡೆ, ಹಾಗಾಗಿ ಫ್ಲೇಮ್ನ ಲೋ ಇಟ್ಟಿದ್ದೀನಿ ನಾನು. ಈಗ ಸೆಕೆಂಡ್ ಟೈಮ್ ನೋಡ್ಕೊಳ್ತಾ ಇದ್ದೀನಿ. ಇದು ಇಷ್ಟು ಬಂದಿದೆ, ಇದು ಸಾಕು ಅನಿಸುತ್ತೆ. ತುಂಬ ಗಟ್ಟಿಯಾದರೆ ತುಂಬ ಗಟ್ಟಿ ಆಗಿಬಿಡುತ್ತೆ ಕಜ್ಜಾಯ, ಹಾಗಾಗಿ ಇಲ್ಲಿ ಇಷ್ಟೇ ಸಾಕು. ಈಗ ನಾನು ಆಫ್ ಮಾಡಿಬಿಟ್ಟಿದ್ದೀನಿ ಈ ಫ್ಲೇಮ್ನ. ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನ ನೀವು ಒಂದೊಂದೇ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ, ಗಂಟು ಬರ್ದಲೇ ಇರೋ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಣಕೊಬ್ಬರಿ, ಎಳ್ಳು, ಸ್ವಲ್ಪ ಏಲಕ್ಕಿ ಪೌಡ್ರು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಮಿಕ್ಸ್ ಚೆನ್ನಾಗಿ ಆದಮೇಲೆ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ತಿರುಗಿಸ್ಕೊಳ್ತೀನಿ. ಇದೆಲ್ಲ ತಿರುಗಿಸ್ ಆದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಸವರಿಟ್ಕೊಂಡು ಇದು ಸ್ವಲ್ಪ ತಣ್ಣಗಾಗಿ ಅದು ಹಾಗೆ ಒಂದು ನಾಲ್ಕರಿಂದ ಐದು ಗಂಟೆ ಬಿಡಬೇಕು. ನಾವು ಎಷ್ಟು ಲೇಟಾಗಿ ಬಿಟ್ಟರೆ ಅಷ್ಟು ಚೆನ್ನಾಗಿ ಬರುತ್ತೆ ಬರುತ್ತೆ ಇದು ಸ್ವಲ್ಪ ಹುಳಿ ಬರಬೇಕಿದು, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ. ಹಾಗಾಗಿ ಇಲ್ಲಿ ನಾನು ತಕ್ ಸ್ವಲ್ಪ ತಕ್ಷಣವೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕಜ್ಜಾಯ ಒಂದೊಂದೇ ಬಿಡ್ತೀನಿ ನಾನು. ಇದು ಸ್ವಲ್ಪ ಜಾಸ್ತಿ ಎಣ್ಣೆ ಎಳ್ಕೊಳ್ಳುತ್ತೆ, ಹಾಗಾಗಿ ಇದನ್ನು ನಾನು ಎರಡು ಸೌಟಲ್ಲಿ ಹಿಂಡ್ಕೊಳ್ತೀನಿ. ಸ್ವಲ್ಪ ಎಣ್ಣೆನ ಹಿಂಡ್ಕೊಂಡ್ರೆ ಅಷ್ಟು ಆಯಿಲ್ ಇರೋದಿಲ್ಲ ಇದರಲ್ಲಿ. ಹಾಗಾಗಿ ಸ್ವಲ್ಪ ಇದು ಕ್ರಿಸ್ಪಿಯಾಗಿದೆ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಡೆದೋಗುತ್ತೇನೋ ಅಂತ ಅಂದ್ಕೊಂಡೆ, ಪೂರ್ತಿ ಒಡಿಲಿಲ್ಲ, ಚೆನ್ನಾಗಿ ಬಂತು, ಪರವಾಗಿಲ್ಲ. ಹಾಗಾಗಿ ಇದನ್ನು ಒಂದೊಂದೇ ಒಂದೊಂದೇ ಚೆನ್ನಾಗಿ ಫ್ರೈ ಮಾಡಿ ತಗೊಳ್ತೀನಿ.
ಈಗ ಚೆನ್ನಾಗಿ ಎಣ್ಣೆ ಹಿಂಡ್ಕೊಳ್ತೀನಿ. ಈಗ ಒಂದಾದಮೇಲೆ ಒಂದು ಮಾಡಿಕೊಂಡು ಪೂರ್ತಿಯಾಗಿ ಇಲ್ಲಿ ಮಾಡಿ ತಗೊಂಡಿದ್ದೀನಿ. ಕಜ್ಜಾಯ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಆವಾಗವಾಗ ನಾವು ರೆಡಿಮೇಡ್ ತಂದು ತಂದು ತಿನ್ಕೊಳ್ತೀವಿ ನಾವು. ಹಬ್ಬದಲ್ಲಿ ಯಾರಾದರೂ ಅಕ್ಕಪಕ್ಕದಲ್ಲಿ ಕೊಟ್ಟರೆ ಕಜ್ಜಾಯ ಇದೆಯಾ ಇಲ್ವಾ ಅದರೊಳಗೆ ಅಂತ ಫಸ್ಟ್ ನೋಡಿ ಖಾಲಿ ಮಾಡಿಬಿಡ್ತೀವಿ ನಾವು. ಅಷ್ಟು ಇಷ್ಟ ನಮಗೆ ಕಜ್ಜಾಯ ಅಂದರೆ. ಯೂಶ್ವಲಿ ನಾವು ಕಜ್ಜಾಯಗಳೆಲ್ಲ ಅಷ್ಟು ಮಾಡೋದಿಲ್ಲ. ಇದನ್ನು ಇಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಹೀಗೇ ಎಲ್ಲನೂ ಮಾಡಿಟ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ ಈ ಕಜ್ಜಾಯ. ತುಂಬ ಕ್ರಿಸ್ಪಿಯಾಗೂ ಇಲ್ಲ, ತುಂಬ ಸಾಫ್ಟಾಗೂ ಇಲ್ಲ, ಮೀಡಿಯಮ್ ಸೈಜಾಗಿ ಬಂದಿದೆ ಇಲ್ಲಿ ನೋಡಿ. ಇಷ್ಟಕ್ಕೆ ಇಷ್ಟು ಆಗಲೇ ಮಾಡ್ತಾ ಮಾಡ್ತಾನೆ ಕೆಲವು ಎಲ್ಲ ತಿಂದುಬಿಟ್ರು. ಇಲ್ಲಿ ನೋಡಿ ಇಷ್ಟು ಬಂದಿದೆ, ಸ್ವಲ್ಪ ಮೆತ್ತಗೆ ಬಂದಿದೆ, ಒಂದೆರಡು ಗಟ್ಟಿ ಬಂದಿದೆ, ಚೆನ್ನಾಗಿ ಬಂದಿದೆ. ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಎಲ್ಲೂ ಹೋಗಲ್ಲ. ಇದು ಬೆಲ್ಲದ್ದು ತಿಂಡಿಗಳು.